ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ದೆಹಲಿಯ ಕೆಂಪುಕೋಟೆ ಸಮೀಪ ಸಂಭವಿಸಿದಂತಹ ಸ್ಫೋಟವನ್ನ ಸದ್ಯಕ್ಕಂತೂ ಈ ದೇಶ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಈ ಸ್ಫೋಟದ ಹಿಂದೆ ಯಾವ ಸಂಘಟನೆ ಇದೆ, ಯಾವ ಸಂಘಟನೆಯ ಕುತಂತ್ರದ ಕಾರಣಕ್ಕಾಗಿ ಇಲ್ಲಿ ಡಾಕ್ಟರ್ಸ್ಗಳು ಸೇರ್ಕೊಂಡು ಇಂಥದೊಂದು ಕೃತ್ಯವನ್ನ ಎಸಗಿದ್ರು, ಅದನ್ನ ಸರಿಯಾದ ರೀತಿಯಲ್ಲಿ ಪತ್ತೆ ಹಚ್ಚಬೇಕು, ಆ ಸಂಘಟನೆ ವಿರುದ್ಧ ಪ್ರತೀಕಾರವನ್ನ ತೀರಿಸ್ಕೊಳ್ಬೇಕು. ಆ ಸಂಘಟನೆಗೆ ಯಾರು ಆಶ್ರಯವನ್ನ ಕೊಡ್ತಾ ಇದ್ದಾರೋ, ಯಾರು ನೆಲವನ್ನ ಒದಗಿಸಿಕೊಟ್ಟಿದ್ದಾರೋ ಅವರ ವಿರುದ್ಧವೂ ಕೂಡ ಪ್ರತೀಕಾರವನ್ನ ತೀರಿಸಿಕೊಳ್ಳಬೇಕು. ಪ್ರತೀಕಾರ ಕ್ರಮ ಅನ್ನೋದು ಕೇವಲ ಭಾಷಣಕ್ಕೆ ಸೀಮಿತ ಆಗಬಾರದು, ಅಥವಾ ಮಾತಿಗೆ ಸೀಮಿತ ಆಗಬಾರದು, ಅಥವಾ ಜನರನ್ನ ಭಾವನಾತ್ಮಕವಾಗಿ ಸೆಳೆಯೋದಕ್ಕೆ ಮಾತ್ರ ಸೀಮಿತ ಆಗಬಾರದು. ಈ ಬಾರಿಯಂತೂ ಕ್ರಮ ಆಗಲೇಬೇಕು, ಎಷ್ಟು ಬಾರಿ ಸಹಿಸಿಕೊಳ್ಳೋದು ಎನ್ನುವಂತ ಮಾತನ್ನ ದೇಶದ ಜನ ಇದೀಗ ಹೇಳ್ತಾ ಇದ್ದಾರೆ. ಕಾರಣ ನೀವೆಲ್ಲರೂ ಕೂಡ ಗಮನಿಸಿದ್ರಿ, ಈ ಹಿಂದೆ ಪೆಹಲ್ಗಾಮ್ ಅಟ್ಯಾಕ್ ಆಯ್ತು, ಅದಾದ ಬಳಿಕ ಆಪರೇಷನ್ ಸಿಂಧೂರ್ ಆಯ್ತು, ಅದಾದ ನಂತರ ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸುವಷ್ಟರ ಮಟ್ಟಿಗೆ ಭಾರತ ಮುನ್ನುಗ್ತಾ ಇತ್ತು. ಆದ್ರೆ ದಿಢೀರ್ ಅಂತ ಹೇಳಿ ಆ ಕಾರ್ಯಾಚರಣೆ ಎಲ್ಲವೂ ಕೂಡ ಅಲ್ಲಿಗೆ ನಿಲ್ತು. ಆ ಸಂದರ್ಭದಲ್ಲಿ ಜನ ನಿರೀಕ್ಷೆ ಮಾಡಿದ್ದೇ ಬೇರೆ. ಅದಾದ ನಂತರವೂ ಕೂಡ ಒಂದಷ್ಟು ಸಂಘಟನೆ ಪಾಠ ಕಲಿತ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಈಗ ಇದರ ಹಿಂದೆ ಜೈಷ್ ಸಂಘಟನೆ ಇರಬಹುದು ಎನ್ನುವ ರೀತಿಯಲ್ಲಿ ಅಂದಾಜನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ಆಪರೇಷನ್ ಸಿಂಧೂರ್ಗೆ ಪ್ರತೀಕಾರ ಎನ್ನುವಂತಹ ರೀತಿಯಲ್ಲಿ ಜೈಷ್ ಸಂಘಟನೆಯ ಮಸೂದ್ ಅಜರ್ನ ಇಡೀ ಕುಟುಂಬವನ್ನೇ ಸರ್ವನಾಶ ಮಾಡಿದ್ರೂ ಕೂಡ ಆ ಸಂಘಟನೆ ಮತ್ತೊಮ್ಮೆ ಚಿಗುರಿಕೊಳ್ಳುತ್ತೆ, ಭಾರತದ ವಿರುದ್ಧ ಸೇಡಿಗೆ ಯೋಚನೆಯನ್ನ ಮಾಡುತ್ತೆ, ಭಾರತದ ಒಳಗಡೆ ಇರುವಂತವರನ್ನೇ ಭಾರತದ ವಿರುದ್ಧ ಎತ್ತಿ ಕಟ್ಟುವಂತ ಕೆಲಸವನ್ನ ಮಾಡುತ್ತೆ. ಅಂದ್ರೆ ಅಂತಹ ಸಂಘಟನೆಯನ್ನ ಸುಮ್ಮನೆ ಬಿಡಬೇಕಾ? ಈ ಬಾರಿಯಂತೂ ಪ್ರತೀಕಾರ ಆಗಲೇಬೇಕು, ಮಾತಿಗೆ ಸೀಮಿತ ಆಗಬಾರದು ಎನ್ನುವಂತ ಒಂದಷ್ಟು ಚರ್ಚೆ ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಇದು ಒಂದು ಕಡೆಯಿಂದ ಆದ್ರೆ ಇದೀಗ ಮತ್ತೊಂದು ಸ್ಫೋಟ ಸಂಭವಿಸಿದೆ. ಆದ್ರೆ ಇದು ಬೇರೆ ರೀತಿಯಾದಂತಹ ಸ್ಫೋಟ. ಈ ಸ್ಫೋಟಕ್ಕೂ ಕೂಡ ಪರೋಕ್ಷವಾಗಿ ಉಗ್ರರೇ ಕಾರಣ, ಆದ್ರೆ ಪ್ರತ್ಯಕ್ಷವಾಗಿ ಉಗ್ರರು ಕಾರಣ ಅಲ್ಲ. ಇದು ಶ್ರೀನಗರದ ನೌಗಾಂ ಪೊಲೀಸ್ ಠಾಣೆಯಲ್ಲಿ ಸಂಭವಿಸಿದಂತಹ ದುರಂತ. ಈ ದುರಂತಕ್ಕೆ 9 ಮಂದಿ ಬಲಿಯಾಗಿದ್ದಾರೆ. ಅದರಲ್ಲಿ ಬಹುತೇಕರೆಲ್ಲರೂ ಕೂಡ ಪೊಲೀಸರು. ಇಡೀ ಪೊಲೀಸ್ ಠಾಣೆಯ ಒಂದು ರೀತಿಯಲ್ಲಿ ಹೊತ್ತಿ ಉರಿದಿದೆ. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇದೆ. ಇನ್ನಷ್ಟು ಜಾಸ್ತಿ ಆಗುವಂತ ಆತಂಕವೂ ಕೂಡ ಇದೀಗ ಮನೆ ಮಾಡಿದೆ. ಏನಾಗಿದ್ದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಸಂಚಿನಲ್ಲಿ ಸಿಕ್ಕಾಕೊಂಡಂತವರೆಲ್ಲರೂ ಕೂಡ ಫರೀದಾಬಾದ್ನ ಅಲ್ ಫಲಹಾ ಎನ್ನುವಂತ ಯೂನಿವರ್ಸಿಟಿಗೆ ಸಂಬಂಧಪಟ್ಟಂತವರು, ಅಲ್ಲಿ ಟೀಚ್ ಮಾಡ್ತಾ ಇದ್ದಂಥವರು, ಡಾಕ್ಟರ್ಸ್ಗಳು, ಇವರೆಲ್ಲರೂ ಕೂಡ ಸಿಕ್ಕಿ ಬಿದ್ದಿದ್ದು ಹೇಗೆ ಅನ್ನೋದ್ರ ಬಗ್ಗೆಯೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಕ್ಲಾರಿಟಿ ಇದೆ. ಅಂದ್ರೆ ಈ ಸ್ಫೋಟ ಆಯ್ತಲ್ಲ, ಸ್ಫೋಟಕ್ಕೂ ಮುನ್ನವೇ ಒಂದಷ್ಟು ಮಂದಿ ಅದರಲ್ಲಿ ಸಿಕ್ಕಿ ಬಿದ್ದಿದ್ರು. ಈ ವೈಟ್ ಕಾಲರ್ ಭಯೋತ್ಪಾದನೆಯ ಸಂಚನ್ನ ಬಯಲಿಗೆಳೆಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ರು. ಮೊದಲು ಇದನ್ನ ಪತ್ತೆ ಹಚ್ಚಿದ್ದು ಈ ನೌಗಾಂ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿಯೇ. ಅಲ್ಲೊಂದು ಗೋಡೆ ಮೇಲೆ ಪೋಸ್ಟರ್ ಅನ್ನ ಅಂಟಿಸಲಾಗಿರುತ್ತೆ. ಪದೇ ಪದೇ ಅಲ್ಲಿ ಪೋಸ್ಟರ್ಗಳನ್ನ ಅಂಟಿಸ್ತಾ ಇರ್ತಾರೆ, ಸೈನಿಕರಿಗೆ ಬೆದರಿಕೆಯನ್ನ ಹಾಕ್ತಿರ್ತಾರೆ, ಇಂಥವೆಲ್ಲವೂ ಕೂಡ ನಡೀತಾ ಇತ್ತು. ಈ ಹಿಂದೆ ಏನಾಗ್ತಿತ್ತು ಅಂದ್ರೆ ಆ ಪೋಸ್ಟರ್ಗಳನ್ನ ಕಿತ್ತು ಬಿಸಾಕ್ತಾ ಇದ್ರು, ಹೆಚ್ಚು ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇರ್ಲಿಲ್ಲ. ಆದ್ರೆ ಅಲ್ಲಿರುವಂತ SSP ಮೂಲತಃ ಹೈದರಾಬಾದ್ನವರು, ಸುಂದೀಪ್ ಚಕ್ರವರ್ತಿ ಅಂತ ಹೇಳಿ. ಅವರಿಗೆ ಯಾಕೋ ಅನ್ಸೋದಿಕ್ ಶುರುವಾಗುತ್ತೆ, ಇದನ್ನ ಸುಮ್ಮನೆ ಬಿಡಬಾರ್ದು, ಈ ಪೋಸ್ಟರ್ ನನಗೆ ಯಾಕೋ ಅನುಮಾನ ಜಾಸ್ತಿ ಮಾಡ್ತಾ ಇದೆ, ಇದರ ಹಿಂದೆ ಬಿದ್ರೆ ಏನಾದ್ರೂ ಪತ್ತೆ ಆಗಬಹುದು ಅಂತ ಹೇಳಿ ಒಂದಷ್ಟು ಜನ ಆಗ ಸುಂದೀಪ್ ಚಕ್ರವರ್ತಿ ಅವರಿಗೆ ಹೇಳ್ತಾರೆ, ಯಾಕೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು, ಈ ಹಿಂದೆಯೂ ಕೂಡ ಆಗ್ತಾ ಇತ್ತು ಎನ್ನುವ ರೀತಿಯಲ್ಲಿ. ಆದ್ರೆ ತುಂಬಾ ದಕ್ಷವಾದಂತ ಅಧಿಕಾರಿ, ಈ ಭಯೋತ್ಪಾದನೆಯ ನಿಗ್ರಹದಲ್ಲಿ ತುಂಬಾ ಹೆಸರನ್ನ ಮಾಡಿದಂತ ಅಧಿಕಾರಿ, ಅವ್ರಿಗೇನೋ ಒಂದು ಸಣ್ಣ ವಾಸನೆ ಬರೋದಕ್ಕೆ ಶುರುವಾಗುತ್ತೆ ಅಥವಾ ಏನೋ ಅನ್ಸೋದಕ್ಕೆ ಶುರುವಾಗುತ್ತೆ. ಹೀಗಾಗಿ CCTV footage ಅನ್ನ ತೆಗೆಸ್ತಾರೆ. ಆ ಸಂದರ್ಭದಲ್ಲಿ 3 ಜನ ಪೋಸ್ಟರ್ ಅನ್ನ ಅಂಟಿಸ್ತಾ ಇದ್ದಿದ್ದು ಪತ್ತೆ ಆಗತ್ತೆ. ಆ ಮೂವರು ಕೂಡ ಕಲ್ಲೆಸೆತ ಪ್ರಕರಣದಲ್ಲಿ ಭಾಗಿಯಾದಂತ ಆರೋಪಿಗಳು. ಹೀಗಾಗಿ ಅವರನ್ನ ಕರ್ಕೊಂಡು ಬಂದು ರುಬ್ದಂತ ಸಂದರ್ಭದಲ್ಲಿ ಇರ್ಫಾನ್ ಎನ್ನುವಂತ ಮೌಲ್ವಿಯ ಹೆಸರನ್ನ ಹೇಳ್ತಾರೆ. ಆ ಇರ್ಫಾನ್ ಎನ್ನುವಂತ ಮೌಲ್ವಿಯನ್ನ ಎತ್ತಾಕೊಂಡು ಬಂದು ಬಾಯಿ ಬಿಡಿಸಿದ ಸಂದರ್ಭದಲ್ಲಿ ಆತ ಫರೀದಾಬಾದ್ ಡಾಕ್ಟರ್ಸ್ಗಳ ಹೆಸರನ್ನ ಹೇಳ್ತಾನೆ. ಹೀಗಾಗಿ ಸುಂದೀಪ್ ಚಕ್ರವರ್ತಿ ಅಂದ ಟೀಮ್ ತಡ ಮಾಡದೆ ತಮ್ಮ ಕಾರ್ಯದಕ್ಷತೆಯ ಮೂಲಕ ಸೀದಾ ಅವರು ಫರೀದಾಬಾದ್ಗೆ ಎಂಟ್ರಿ ಕೊಡ್ತಾರೆ. ಅವ್ರನ್ನ ಕರ್ಕೊಂಡು ಬಂದಿದ್ದು ಅಲ್ ಫಲಹಾ ವಿವಿಗೆ. ಅಲ್ಲಿ ಒಬ್ಬರೊಬ್ಬರನ್ನಾಗಿ ಮೊದಲಿಗೆ ಮುಜಾಮಿಲ್ನನ್ನ ಅರೆಸ್ಟ್ ಮಾಡಲಾಗುತ್ತೆ, ಅದಾದ ಬಳಿಕ ಅದಿಲ್ನನ್ನ ಅರೆಸ್ಟ್ ಮಾಡಲಾಗುತ್ತೆ, ಡಾಕ್ಟರ್ ಶಹೀನನ್ನ ಅರೆಸ್ಟ್ ಮಾಡಲಾಗುತ್ತೆ. ಇನ್ನೊಬ್ಬ ಡಾಕ್ಟರ್ ಎಸ್ಕೇಪ್ ಆಗಿದ್ದಾನಲ್ಲ ಅಂತೇಳಿ ಆತನಿಗೋಸ್ಕರ ಹುಡುಕಾಡ್ತಿರ್ತಾರೆ. ಆತನೇ ಡಾಕ್ಟರ್ ಉಮರ್ ನಬಿ. ಆತ ಅಲ್ಲಿಂದ ಎಸ್ಕೇಪ್ ಆಗಿ ಅದಾದ ಬಳಿಕ ದೆಹಲಿ ಕೆಂಪುಕೋಟೆಯ ಬಳಿ ಬಂದು ಆತ ಸ್ಫೋಟವನ್ನ ಮಾಡಿಬಿಡ್ತಾನೆ. ಆಕಸ್ಮಿಕ ಸ್ಫೋಟವೋ ಅಥವಾ ಉದ್ದೇಶಪೂರ್ವಕ ಸ್ಫೋಟವೋ ಇನ್ನಷ್ಟೇ ತನಿಖೆ ಮೂಲಕ ಗೊತ್ತಾಗಬೇಕಿದೆ. NIA ತನಿಖೆ ಎಲ್ಲವೂ ಕೂಡ ನಡೀತಾ ಇದೆ. ಅಲ್ಲಿ ಏನಾಯ್ತು ಅಂದ್ರೆ, ಸುಂದೀಪ್ ಚಕ್ರವರ್ತಿಯ ಆ ಕಾರ್ಯದಕ್ಷತೆಯಿಂದಾಗಿ ಸಾವಿರಾರು ಜನರ ಪ್ರಾಣ ಉಳಿದಿತ್ತು. ಯಾವ ಕಾರಣಕ್ಕಾಗಿ ಅಂದ್ರೆ, ಈ ಡಾಕ್ಟರ್ ವೈಟ್ ಕಾಲರ್ ಭಯೋತ್ಪಾದನೆ ಒಂದು ಸಂಚಿತ್ತಲ್ಲ, ಡಾಕ್ಟರ್ಸ್ ಒಕ್ಕೂಟ, ಅವರನ್ನ ವಶಕ್ಕೆ ತೆಗೆದುಕೊಂಡ ಸಂದರ್ಭದಲ್ಲಿ ಅವ್ರ ಬಳಿ ಬರೋಬ್ಬರಿ 3000 ಕೆಜಿ ಸ್ಫೋಟಕಗಳನ್ನ, AK-47 gun ಅನ್ನ, ಇಂಥದ್ದೆಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳಲಾಗಿತ್ತು. ಈಗ ಈ Srinagar ದ ಸ್ಫೋಟದ ವಿಚಾರಕ್ಕೆ ಬರ್ತೀನಿ, ನಿಮ್ಗೆ ಅರ್ಥ ಆಗ್ಲಿ ಎನ್ನುವ ಕಾರಣಕ್ಕಾಗಿ ಇದೆಲ್ಲವನ್ನು ಕೂಡ ವಿಸ್ತೃತವಾಗಿ ಹೇಳ್ತಾ ಇದ್ದೇನೆ. ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಈ 3000 ಕೆಜಿ ಸ್ಫೋಟದಲ್ಲಿ ಈ ಡಾಕ್ಟರ್ ಮುಜಾಮಿಲ್ ಅನ್ನುವಂಥವನು, ಆತ ಡಾಕ್ಟರ್ ಕೆಲಸ ಮಾಡ್ತಿದ್ದಂಥವನು, ಲಕ್ಷಾಂತರ ರೂಪಾಯಿ ಸಂಬಳವನ್ನು ಪಡಿತಿದ್ದಂಥವನು, ತನ್ನ ಬಾಡಿಗೆ ಮನೆಯಲ್ಲಿ 300 ಕೆಜಿ ಸ್ಫೋಟಕಗಳನ್ನ ಸಂಗ್ರಹಿಸಿ ಇಟ್ಕೊಂಡಿದ್ದ. ಡಿಸೆಂಬರ್ 6 ಬಾಬ್ರಿ ಮಸೀದಿ ಧ್ವಂಸವಾದಂತ ದಿನ, ಅವತ್ತಿನ ದಿನ 32 ಕಾರುಗಳಲ್ಲಿ ಬೇರೆ ಬೇರೆ ನಗರಗಳಲ್ಲಿ ಬಾಂಬನ್ನ ಇಟ್ಟು ಸ್ಫೋಟ ಮಾಡಬೇಕು ಅಂತೇಳಿ ಅವರು ಸಂಚನ್ನು ರೂಪಿಸಿದ್ರು. ಆ ಪ್ರಕಾರವಾಗಿ ಆ ಸ್ಫೋಟಕಗಳನ್ನ ಸಂಗ್ರಹಿಸಿ ಇಟ್ಟುಕೊಂಡಿದ್ರು. ಅವತ್ತು ಸೀಸ್ ಮಾಡಿದ ಕಾರಣಕ್ಕಾಗಿ ದೊಡ್ಡದಾಗಿರುವಂತ ಒಂದು ಅನಾಹುತ ತಪ್ಪೋಯ್ತು ಬಿಡಿ. ಪೋಸ್ಟರ್ ಅದು ನಾರ್ಮಲ್ ಪೋಸ್ಟರ್ ಅಂತೇಳಿ ತಲೆ ಕೆಡಿಸ್ಕೊಳ್ಳದೆ ಇದ್ದಿದ್ರೆ ಭಾರಿ ದೊಡ್ಡ ಅನಾಹುತ ಸಂಭವಿಸ್ತಾ ಇತ್ತು. ಆದ್ರೆ ಸುಂದೀಪ್ ಚಕ್ರವರ್ತಿ ಎನ್ನುವಂತ ಅಧಿಕಾರಿಯಿಂದಾಗಿ ಆ ಪೋಸ್ಟರ್ನ ಸೀರಿಯಸ್ ಆಗಿ ತೆಗೆದುಕೊಂಡಂತ ಕಾರಣಕ್ಕಾಗಿ ಇದೆಲ್ಲವನ್ನು ಕೂಡ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಯಿತು. ಈ 3000 ಕೆಜಿ ಸ್ಫೋಟಕದಲ್ಲಿ 300 ಕೆಜಿ ಸ್ಫೋಟಕ ಈ ಮುಜಾಮಿಲ್ಗೆ ಸಂಬಂಧಪಟ್ಟಿದ್ದು. ಹೀಗಾಗಿ ಇದೆಲ್ಲವೂ ಕೂಡ ಶುರುವಾಗಿದ್ದು ನೌಗಾಂ ಪೊಲೀಸ್ ಠಾಣೆಯ ಮೂಲಕ ಅಥವಾ ನೌಗಾಂ ಪೊಲೀಸ್ ಠಾಣೆಯಲ್ಲಿ FIR ದಾಖಲಿಸಿಕೊಂಡಂತ ಕಾರಣಕ್ಕಾಗಿ ಅಕ್ಟೋಬರ್ 19ನೇ ತಾರೀಕು. ಆ ಕಾರಣಕ್ಕಾಗಿ ಏನ್ ಮಾಡ್ತಾರೆ, ಮುಂದಿನ ಕಾನೂನು ಪ್ರಕ್ರಿಯೆಗೆ ಒಳಪಡಿಸುವಂತ ಉದ್ದೇಶದಿಂದ ಆ 350 ಕೆಜಿ ಅಮೋನಿಯಂ ನೈಟ್ರೇಟ್ ಎನ್ನುವಂತ ಸ್ಫೋಟಕವನ್ನ ಫರೀದಾಬಾದ್ನಿಂದ ತುಂಬಾ ಸೇಫ್ ಆಗಿ ತೆಗೆದುಕೊಂಡು ಬಂದು nougam police station ನ ಆವರಣದಲ್ಲಿ ಇಟ್ಟಿರ್ತಾರೆ. ಒಂದು ಕಡೆಯಿಂದ ದೆಹಲಿ ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗೆ NIA ತನಿಖೆ ಅಂತದೆಲ್ಲವೂ ಕೂಡ ನಡೀತಾ ಇರುತ್ತೆ. ಮತ್ತೊಂದು ಕಡೆಯಿಂದ ಪೊಲೀಸರು ಮುಂದಿನ ಕೋರ್ಟು ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗಬೇಕಲ್ಲ, ಹೀಗಾಗಿ ಕಾನೂನು ಪ್ರಕ್ರಿಯೆಯನ್ನು ನಡೆಸ್ತಾ ಇರ್ತಾರೆ. ಆಗ ಏನ್ ಮಾಡ್ತಾರೆ, ಈ ಅಮೋನಿಯಂ ನೈಟ್ರೇಟ್ ಇತ್ತಲ್ಲ ಅದನ್ನು ನಿಷ್ಕ್ರಿಯಗೊಳಿಸೋದು ಮುಂದಿನ ಪ್ರಕ್ರಿಯೆ. ಆ ನಿಷ್ಕ್ರಿಯಗೊಳಿಸೋಕು ಮುನ್ನವೇ ಅದರ ಮಾದರಿಯನ್ನ ಸಂಗ್ರಹಿಸಬೇಕಾಗತ್ತೆ, ಅದನ್ನ ವಿಧಿವಿಜ್ಞಾನ ಪರೀಕ್ಷೆಗೂ ಕೂಡ ಒಳಪಡಿಸಬೇಕಾಗತ್ತೆ. ಅಂದ್ರೆ ಯಾವ್ಯಾವ ರಾಸಾಯನಿಕಗಳನ್ನು ಬಳಸಿದ್ದಾರೆ ಅದನ್ನು ಪತ್ತೆ ಹಚ್ಚಬೇಕಾಗತ್ತೆ. ಅದಾದ ಬಳಿಕ ರಾಸಾಯನಿಕಗಳನ್ನು ಎಲ್ಲಿ ಕೊಂಡುಕೊಂಡ್ರು ಅನ್ನೋದನ್ನ ಪತ್ತೆ ಹಚ್ಚಬೇಕಾಗತ್ತೆ. ಆ ರಾಸಾಯನಿಕಗಳನ್ನ ಇವರು ಬೇರೆ ಯಾರಾದ್ರೂ ಪೂರೈಕೆಯನ್ನ ಮಾಡಿದ್ರ, ಇದರ ಹಿಂದೆ ಯಾವ್ದಾದ್ರು ಜಾಲ ಇದೆಯಾ, ಅದೆಲ್ಲವನ್ನು ಕೂಡ ಹುಡುಕುವಂತ ಕೆಲಸವನ್ನ ಮಾಡ್ಬೇಕಾಗತ್ತೆ. ಹೀಗಾಗಿ ಏನ್ ಮಾಡ್ತಾ ಇದ್ರು ಅಂದ್ರೆ, ಈ ಅಮೋನಿಯಂ ನೈಟ್ರೇಟ್ ಅನ್ನ ಸಂಗ್ರಹಿಸಿಟ್ಟಿದ್ರಲ್ಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ, ರಾತ್ರಿಯ ಸುಮಾರಿಗೆ ಕಂದಾಯ ಇಲಾಖೆ ಅಧಿಕಾರಿಗಳು, ವಿಧಿವಿಜ್ಞಾನ ಇಲಾಖೆ ಅಧಿಕಾರಿಗಳು, ಅದೇ ರೀತಿಯಾಗಿ ಒಬ್ಬ ಟೈಲರ್ ಅನ್ನು ಕೂಡ ಕರ್ಕೊಂಡು ಬಂದಿದ್ರಂತೆ, ಆ ಬ್ಯಾಗ್ ಅನ್ನ ಸ್ಟಿಚ್ ಮಾಡಿಸ್ಬೇಕು ಎನ್ನುವಂತ ಕಾರಣಕ್ಕಾಗಿ ಎಲ್ಲವನ್ನು ಕೂಡ ಸೀಲ್ ಮಾಡಬೇಕು ಅಂತ. ಅದರಲ್ಲಿ ಒಂದಷ್ಟು ಮಾದರಿಯನ್ನ ಸಂಗ್ರಹಿಸಿ ವಿಧಿವಿಜ್ಞಾನ ಇಲಾಖೆಗೆ ಕಳಿಸಿ ಉಳಿದಿದ್ದನ್ನ ಸೀಲ್ ಮಾಡಬೇಕು ಅಂತೇಳಿ ಆ ಪ್ರಕ್ರಿಯೆಗಳೆಲ್ಲವನ್ನು ಕೂಡ ನಡೆಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಎಲ್ಲಿ ಎಡವಟ್ಟಾಯ್ತು, ಯಾರು ಎಡವಟ್ಟು ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಇಲ್ಲ. ವಿಧಿವಿಜ್ಞಾನ ಇಲಾಖೆ ಅಧಿಕಾರಿಗಳು ಏನಾದರೂ ಎಡವಟ್ಟನ್ನ ಮಾಡಿದ್ರ, ಅಥವಾ ಪೊಲೀಸರು ಎಡವಟ್ಟನ್ನ ಮಾಡಿದ್ರ, ಅಥವಾ ಕಂದಾಯ ಇಲಾಖೆ ಅಧಿಕಾರಿಗಳು ಎಡವಟ್ಟು ಮಾಡಿದ್ರು, ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಶ್ರೀನಗರದಲ್ಲಿ ಇದ್ಯಾವುದು ಕೂಡ ಹೊಸ ವಿಚಾರ ಅಲ್ಲ. ಶ್ರೀನಗರದಲ್ಲಿ ಆಗಾಗ ಸ್ಫೋಟಕಗಳು ಸಿಗ್ತಾನೆ ಇರುತ್ತೆ, ಅವುಗಳನ್ನು ಸಂಗ್ರಹಿಸಲಾಗಿರುತ್ತೆ, ಮುಂದಿನ ಕಾನೂನು ಪ್ರಕ್ರಿಯೆ ಕೂಡ ಒಳಪಡಿಸಲಾಗ್ತಿರುತ್ತೆ. ಪೊಲೀಸರಿಗೆ, ವಿಧಿವಿಜ್ಞಾನ ಇಲಾಖೆ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಳ್ಳೆ ರೀತಿಯಾದಂತಹ ಅನುಭವ ಇದೆ. ಆದರೂ ಕೂಡ ಎಲ್ಲಿ ಎಡವಟ್ಟಾಯಿತು ಅನ್ನೋದು ಗೊತ್ತಿಲ್ಲ. ಆ ಸ್ಫೋಟಕಗಳನ್ನ ಸೀಲ್ ಮಾಡುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಸ್ಫೋಟಗೊಂಡಿದೆ. ಇದ್ದಕ್ಕಿದ್ದ ಹಾಗೆ ಸ್ಫೋಟಗೊಂಡಿದೆ. ಮಧ್ಯರಾತ್ರಿ 11:22 ಸುಮಾರಿಗೆ ಆ ಸ್ಫೋಟ ಸಂಭವಿಸ್ತಾ ಇದ್ದ ಹಾಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಂತ ಪೊಲೀಸ್ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು, ವಿಧಿವಿಜ್ಞಾನ ಇಲಾಖೆ ಅಧಿಕಾರಿಗಳು ಅವರೆಲ್ಲರೂ ಕೂಡ ಸುಟ್ಟು ಕರಕಲಾಗಿ ಹೋಗಿದ್ದಾರೆ. ಸಾಕಷ್ಟು ಮಂದಿಗೆ, ಹೆಚ್ಚು ಕಡಿಮೆ 30 ಮಂದಿಗೆ ಗಂಭೀರವಾದಂತ ಗಾಯ ಆಗಿದೆ, ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈಗ ಇದನ್ನು ಯಾರನ್ನ ದೂಷಿಸಬೇಕೋ ಗೊತ್ತಿಲ್ಲ. ಇದು ಪರೋಕ್ಷವಾಗಿ ಆ ದರಿದ್ರ ಉಗ್ರರೇ ಕಾರಣ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಕೂಡ ಇಲ್ಲ. ಆದ್ರೆ ಅಲ್ಲಿ ಏನ್ ಎಡವಟ್ಟಾಯ್ತು ಅನ್ನೋದು ಗೊತ್ತಿಲ್ಲ. ಆರಂಭದಲ್ಲಿ ಅನುಮಾನ ಬಂದಿತ್ತು, ಪೊಲೀಸ್ ಠಾಣೆ ಆವರಣದಲ್ಲಿ ಸ್ಫೋಟ ಸಂಭವಿಸಿರುವ ಕಾರಣಕ್ಕಾಗಿ ಬೇರೆ ಏನಾದ್ರೂ ಆಗಿರಬಹುದಾ, ಇದರ ಹಿಂದೆ ಯಾವ್ದಾದ್ರು ಸಂಚಿರಬಹುದಾ, ಏನು ಎತ್ತ ಅಂತ ಹೇಳಿ. ಅದರ ಬೆನ್ನಲ್ಲೇ ಪಾಕಿಸ್ತಾನದಲ್ಲಿ ಇರುವಂತಹ ಈ ಜೈಷ್ ಸಂಘಟನೆಯ ಶಾಡೋ ಸಂಘಟನೆ ಒಂದಿದೆ, PAFF ಅಂತ ಹೇಳಿ. ಅವರು ಈ ಸ್ಫೋಟದ ಹೊಣೆಯನ್ನು ಅಷ್ಟು ಬೇಗನೆ ಹೊತ್ಕೊಂಡು ಬಿಟ್ಟಿದ್ರು. ನಾವೇ ಮಾಡಿದ್ದು, ನಾವೇ ಮಾಡಿದ್ದು ಅಂತ ಹೇಳೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ರು. ಯಾಕೆ ಆ ಕಾರಣಕ್ಕಾಗಿ ಹೇಳ್ತಾರೆ ಅಂದ್ರೆ, ಒಂದು ಭಯ ಹುಟ್ಟಿಸುವಂತ ಉದ್ದೇಶದಿಂದ, ಮತ್ತೊಂದು ಸಂಘಟನೆಯ ಪಬ್ಲಿಸಿಟಿಯ ಕಾರಣಕ್ಕಾಗಿ, ಮತ್ತೊಂದು ನೋಡಿ ಜೈಷ್ ಸಂಘಟನೆಯ ಆ ಸಂಚುಕೋರನ್ನ ಇವರೆಲ್ಲರೂ ಕೂಡ ಅರೆಸ್ಟ್ ಮಾಡಿದ್ರು, ಸಂಚನ್ನ ಬಯಲಿಗೆಳೆದ್ರು, ಆ ಕಾರಣಕ್ಕಾಗಿ ನಾವು ಸೇಡನ್ನ ತೀರಿಸ್ಕೊಂಡ್ವಿ ಎನ್ನುವಂತ ಪ್ರಚಾರವನ್ನ ಪಡೆಯುವಂತ ಉದ್ದೇಶದಿಂದ ಜೋರಾಗಿ ಅವರು ಹೇಳೋದಕ್ಕೆ ಶುರು ಮಾಡ್ಕೊಂಡಿದ್ರು. ಅದಾದ ಬಳಿಕ ಪೊಲೀಸರು ಕ್ಲಾರಿಟಿಯನ್ನ ಕೊಟ್ಟರು, ಇದು ಉಗ್ರರು ಸಂಗ್ರಹಿಸಿದ ಸ್ಫೋಟಕದಿಂದ ಸಂಭವಿಸಿದ ದುರಂತ ಹೌದು, ಆದ್ರೆ ಈ ಸ್ಫೋಟಕ ಆಕಸ್ಮಿಕವಾಗಿ ಸಂಭವಿಸಿದ್ದು, ಇದಕ್ಕೂ ಉಗ್ರರಿಗೂ ಯಾವುದೇ ಸಂಬಂಧ ಇಲ್ಲ, ಪಬ್ಲಿಸಿಟಿ ಉದ್ದೇಶಕ್ಕೋಸ್ಕರ ಹಾಗೆ ಹೇಳ್ತಿದ್ದಾರೆ ಎನ್ನುವಂತ ಮಾತನ್ನ ಹೇಳಿದ್ರು. ಇದು ಸಂಭವಿಸಿದಂತ ದುರಂತ ನೋಡಿ.
ಈ ಉಗ್ರರು ಏನ್ ಅಂದ್ಕೊಂಡಿದ್ರು, ಈ ಮುಜಾಮಿಲ್ ಆತ ಸದ್ಯ NIA ಅಧಿಕಾರಿಗಳ ವಶದಲ್ಲಿದ್ದಾನೆ. ಆತ ತಾನು ಏನ್ ಅಂದ್ಕೊಂಡಿದ್ದ ಅದನ್ನು ಒಂದು ಹಂತಕ್ಕೆ ಸಾಧಿಸಿ ಬಿಟ್ಟ. ಆತನು ಕೂಡ ಈ ಸ್ಫೋಟಕವನ್ನ ಜನನಿಬಿಡ ಪ್ರದೇಶಕ್ಕೆ ತಗೊಂಡೋಗಿ ಹಾಕಬೇಕು, ಒಂದಷ್ಟು ಜನ ಸಾಯಿಸಬೇಕು ಅಂತ ಸ್ಕೆಚ್ ಅನ್ನ ಹಾಕಿದ್ದ. ಈಗ ಪೊಲೀಸ್ ಠಾಣೆಯಲ್ಲಿ ಆ ಸ್ಫೋಟಕ ಸ್ಫೋಟಗೊಳ್ಬಿಡ್ತು. 9ಕ್ಕೂ ಅಧಿಕ ಪೊಲೀಸ್ ಅಧಿಕಾರಿಗಳು ಇದೀಗ ಸಾವನ್ನಪ್ಪಿ ಬಿಟ್ರು. ಒಂದ್ ರೀತಿಯಲ್ಲಿ ಆತ ಅಂದ್ಕೊಂಡಿದ್ದನ್ನ ಪರೋಕ್ಷವಾಗಿ ಆತ ಸಾಧಿಸಿದ ರೀತಿಯಲ್ಲಿ ಆಗ್ಬಿಡ್ತು. ನೋಡಿ, ಒಮ್ಮೊಮ್ಮೆ ಹೇಗೆಲ್ಲ ದುರಂತ ಸಂಭವಿಸಿ ಬಿಡುತ್ತೆ ಅಂತ ಹೇಳಿ ನಡೆಯಬಹುದಾದಂತ ದುರಂತವನ್ನ ತಪ್ಪಿಸುವಂತ ಉದ್ದೇಶದಿಂದ ಆ ಸ್ಫೋಟಕವನ್ನ ತೆಗೆದುಕೊಂಡು ಬಂದಿದ್ರು. ಆದರೂ ಕೂಡ ಆ ದುರಂತವನ್ನ ತಪ್ಪಿಸೋದಿಕ್ಕೆ ಸಾಧ್ಯ ಆಗ್ಲಿಲ್ಲ, ಸಂಭವಿಸಿ ಬಿಡ್ತು. ನೀವು ಯೋಚನೆ ಮಾಡಿ ಬಂಧುಗಳೇ, ಅಲ್ಲಿ ಇದ್ದಂತ ಬಹುತೇಕರೆಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ. 350 ಕೆಜಿ ಅಮೋನಿಯಂ ನೈಟ್ರೇಟ್ ಕಾರಣಕ್ಕಾಗಿ. ಅಪ್ಪಿ ತಪ್ಪಿ ಜನನಿಬಿಡ ಪ್ರದೇಶದಲ್ಲಿ ಇದೇನಾದ್ರೂ ಸ್ಫೋಟ ಸಂಭವಿಸಿ ಬಿಟ್ಟಿದ್ರೆ, ಯಾವುದೋ ಮೆಟ್ರೋ ಸ್ಟೇಷನ್ ಸಮೀಪವೋ, ಯಾವುದೋ ಮಾಲ್ ಸಮೀಪವೋ, ಬಸ್ ಸ್ಟ್ಯಾಂಡ್ ಸಮೀಪವೋ ಅಥವಾ ಮಾರ್ಕೆಟ್ನಲ್ಲೋ ಸಂಭವಿಸಿದ್ರೆ ಅದು ಎಷ್ಟು ಸಾವು ಸಂಭವಿಸ್ತಾ ಇತ್ತು ಅಂತ ಹೇಳಿ 350 ಕೆಜಿ ಸ್ಫೋಟಕಕ್ಕೆ, ಅದರಲ್ಲೂ ಕೂಡ 3000 ಕೆಜಿ ಸ್ಫೋಟಕವನ್ನ ಸೀಸ್ ಮಾಡಿದ್ದು. ಅದೇನಾದ್ರೂ ಕಾರ್ಯರೂಪಕ್ಕೆ ಬಂದ್ಬಿಟ್ಟಿದ್ರೆ, ಅದು ಉಗ್ರರು ಅಂದುಕೊಂಡ ರೀತಿಯಲ್ಲಿಯೇ ಸ್ಫೋಟ ಆಗಿಬಿಟ್ಟಿದ್ರೆ ಕತೆ ಏನು? ಎಷ್ಟು ಜನ, ಸಾವಿರ ಸಾವಿರ ಜನ ಬಲಿ ಆಗ್ತಿದ್ರು ಅನ್ಸುತ್ತೆ. ಹೀಗಾಗಿ ಇದನ್ನ ಆರಂಭದಲ್ಲಿ ಪತ್ತೆ ಹಚ್ಚಿದಂತ ಸುಂದೀಪ್ ಚಕ್ರವರ್ತಿಗೆ ನಾವು ಈ ಸಂದರ್ಭದಲ್ಲಿ ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಇನ್ನೊಂದು ಕಡೆಯಿಂದ ವೈಟ್ ಕಾಲರ್ ಭಯೋತ್ಪಾದನೆಗೆ ಸಂಬಂಧಪಟ್ಟ ಹಾಗೆ ತನಿಖೆ ಎಲ್ಲವೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಬಂಧುಗಳು, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.